ಮತ್ತೆ ಸ್ವಾಗತ. ಬೆಳಗ್ಗೆ ನಾನು ನಿಮಗೆ ಪೇಂಟ್ ಮಾಡಿ ತೋರಿಸಿದ್ದೆ, ಇದರ ಪಾರ್ಟ್ ಟೂ ಹಾಕ್ತೀನಿ ಅಂತ ಕೂಡ ಹೇಳಿದ್ದೆ ವಿಡಿಯೋನಲ್ಲಿ. ಹಾಗೆ ನಾನೀಗ ಪಾರ್ಟ್ ಟೂ ಹಾಕ್ತಾ ಇದ್ದೀನಿ. ಯಾವುದನ್ನೆಲ್ಲ ಕಲರ್ ಮಾಡಿದ್ನೋ, ರೆಡ್, ಕೆಂಪು ಮತ್ತು ಹಳದಿ, ಅದನ್ನು ಹೀಗೆ ಜೋಡಿಸಿ ಇಟ್ಕೊಂಡಿದ್ದೀನಿ. ಬ್ಯಾ ಅದ್ರ ಹಿಂದ್ಗಡೆ ಎರಡು ಮತ್ತು ಎರಡು ಪ್ಲೇನ್ ಟಿಶ್ಯೂ ಪೇಪರ್ನ ಕೂಡ ಇಟ್ಕೊಂಡಿದ್ದೀನಿ. ಈಗ ಶುರು ಮಾಡೋಣ. ಮೊದಲಿಗೆ ಎಲ್ಲ ನೀಟಾಗಿ ಹೀಗೆ ಜೋಡಿಸ್ಕೊಂಡು ಒಂದ್ಸಲಿ ಮುಂದೆ ಒಂದ್ಸಲಿ ಹಿಂದೆ ಹೀಗೆ ಮಡಿಸ್ಕೊಂಡು ಹೋಗಬೇಕಾಗತ್ತೆ. ಈಗ ಹೀಗೆ ಮಡಿಸ್ಕೊಂಡು ಹೋಗಿದ್ದೀನಿ ನಾನು. ಸೊ ಈಗ ಇದಕ್ಕೆ ಒಂದು ರಬ್ಬರ್ ಬ್ಯಾಂಡನ್ನ ಹಾಕ್ಕೊಳ್ತಾ ಇದ್ದೀನಿ ಮಿಡ್ಲಲ್ಲಿ. ಹೀಗೆ ರಬ್ಬರ್ ಬ್ಯಾಂಡ್ ಹಾಕ್ಕೊಂಡಿದ್ದೀನಿ. ಈಗ ಸುಮ್ಮನೆ ಹೀಗೆ ಸ್ಪ್ರೆಡ್ ಮಾಡ್ಕೊಳ್ತೀನಿ ಫಸ್ಟಿಗೆ. ಹೀಗೆ ಸ್ಪ್ರೆಡ್ ಮಾಡ್ಕೊಳ್ತೀನಿ. ನಂತರ ಫಸ್ಟ್ ಇದಕ್ಕೊಂದು ಶೇಪ್ ಕೊಡಬೇಕಲ್ಲ, ಅದಕ್ಕೆ ಸೈಡ್ಸಲ್ಲಿ ಈಕ್ವಲ್ ಆಗಿ ಮಾಡ್ಕೋಬೇಕು. ಒಂದೇ ಸಮ ಇದ್ದರೆ ನೋಡೋಕ್ಕೆ ಚೆನ್ನಾಗಿ ಕಾಣುತ್ತೆ. ಹಾಗಾಗಿ ಆ ಕಡೆ ಈ ಕಡೆ ಎರಡೂ ಸೈಡು ಸಮನಾಗಿ ಕತ್ತರಿಸ್ಕೊಳ್ತೀನಿ. ಈಗ ಆಗ ಹೇಳಿದಾಗೆ ಚೆನ್ನಾಗಿ ಹೀಗೆ ಅರಳಿಸ್ಕೊಳ್ತೀನಿ. ಈಗ ಒಂದೊಂದಾಗಿ ಹೀಗೆ ಅರಳಿಸ್ತಾ ಹೋಗಬೇಕು. ನಮ್ಮ ಕನ್ನಡದ ಕಂಪು ಕೂಡ ಹೀಗೆ ಎಲ್ಲ ಕಡೆ ಹರಡ್ ಹರಡಲಿ ಅನ್ನೋ ಕಾರಣಕ್ಕೆ ನಾನು ಈ ಥರ ಒಂದು ಫ್ಲವರ್ ಮಾಡೋಣ ಅನ್ನೋ ಕಾನ್ಸೆಪ್ಟ್ ಇಟ್ಕೊಂಡು ತೊಗೊಂಡು ಬಂದಿದ್ದೀನಿ. ನಿಮಗೇನಾದರೂ ಇಷ್ಟ ಆದರೆ ಖಂಡಿತ ಒಂದು ಲೈಕ್ ಮಾಡಿ.
ಒಂದ್ಸಲಿ ಆ ಕಡೆ ಮತ್ತು ಒಂದ್ಸಲಿ ಈ ಕಡೆ. ಎರಡೂ ಸೈಡು ಹೀಗೆ ಮಾಡ್ಕೊಂಡು ಹೋಗಬೇಕು. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಲ್ಲ. ಎಲ್ಲದನ್ನು ಪೆಟಲ್ಸ್ನ ಹೀಗೆ ಮಾಡ್ಕೊಂಡಿದ್ದೀವಿ. ಎಷ್ಟು ಚೆನ್ನಾಗಿ ಕಾಣ್ತಿದೆ ನೋಡಿ. ನಮ್ಮ ನಿಜವಾಗ್ಲೂ ಕುಂಕುಮ ಅರಿಶಿನ ಸಂಕೇತವಾಗಿರುವ ನಮ್ಮ ಕರ್ನಾಟಕ ಬಾವುಟ ಅದ್ಭುತವಾಗಿ ಕಾಣುತ್ತೆ. ಹಾಗೆ ಈ ಹೂವು ಕೂಡ ಅದ್ಭುತವಾಗಿ ಕಾಣಿಸ್ತಾ ಇದೆ. ನನ್ನ ಕಣ್ಣಿಗಂತೂ ತುಂಬ ಹಬ್ಬದ ಥರ ಕಾಣಿಸ್ತಾ ಇದೆ. ನಿಮ್ಮ ಕಣ್ಣಿಗೆ ಹೇಗೆ ಕಾಣಿಸ್ತಿದೆ ಅನ್ನೋದನ್ನು ನೀವು ನನಗೆ ಕಮೆಂಟ್ ಮುಖಾಂತರ ತಿಳಿಸ್ಬೇಕು. ಕೆಳಗಡೆ ನಾವು ಟಿಶ್ಯೂ ಪೇಪರ್ ಎರಡು ಪ್ಲೇನ್ ಹಾಕಿದ್ದೀವಲ್ಲ, ಅದನ್ನು ಕೂಡ ಲೇಯರ್ ಮಾಡಿ ಹೀಗೆ ಅರಳಿಸ್ಬೇಕು. ವಾವ್, ನೋಡಿ ಫೈನಲ್ ಲುಕ್ ಹೇಗೆ ಕಾಣಿಸ್ತದೆ ಅಂತ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ಲ.
ತುಂಬ ಅದ್ಭುತವಾಗಿ ಕಾಣಿಸ್ತಾ ಇದೆಯಲ್ಲ. ನಿಮಗೂ ಇದೇನಾದ್ರು ಇಷ್ಟ ಆದರೆ ದಯಮಾಡಿ ಒಂದು ಲೈಕ್ ಮಾಡಿ. ಇದ್ರ ಮುಖಾಂತರ ಒಂದು ಹಾಡು ಹೇಳಿ ನಾನು ಈ ವಿಡಿಯೋನ ಎಂಡ್ ಮಾಡಬೇಕಂತ ಇಷ್ಟಪಡ್ತೀನಿ. ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ಧನ್ಯವಾದಗಳು. Thank you so much.